ನಮಸ್ಕಾರ YT family. ನೀವೇನಾದರೂ ಹೊಸ ಫೋನ್ನ ತಗೊಳ್ಬೇಕಂತ ಪ್ಲಾನ್ ಮಾಡ್ತಾ ಇದ್ರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು. ಯಾಕಪ್ಪ ಅಂತಂದರೆ ಇನ್ನೇನು 2025ರ ನವೆಂಬರ್ ತಿಂಗಳು ಮುಗಿತಾ ಬರ್ತಾ ಇದೆ, ಡಿಸೆಂಬರ್ ತಿಂಗಳಿಗೆ ನಾವು ಎಂಟರ್ ಆಗ್ತಾ ಇದೀವಿ. 2025ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಲಾಂಚ್ ಆಗ್ತಿರುವಂಥ ಹೊಸ ಫೋನ್ಗಳ ಕುರಿತು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಫಸ್ಟ್ ಬಂದ್ಬಿಟ್ಟು ನಮಗೆ ವಿವೋ ಕಡೆಯಿಂದ ವಿವೋ X300 ಈ ಒಂದು ಸೀರೀಸ್ನ ಲಾಂಚ್ ಮಾಡ್ತಾರೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ನ ಮಾಡಿದ್ದಾರೆ. ಈ ಒಂದು ಬರುವಂಥ ಡಿಸೆಂಬರ್ 2ನೇ ತಾರೀಕು X300 ಹಾಗೂ X300 Pro ಈ ಒಂದು ಮಾಡೆಲ್ನ ಇವೆಂಟಲ್ಲಿ ಲಾಂಚ್ ಮಾಡ್ತಾರೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಡಿಸೆಂಬರ್ ಈ ಸರ್ತಿ X300 ಈ ಒಂದು ಪ್ರೋ ಏನಿದೆ ಅಲ್ಲ, ಈ ಒಂದು ಮಾಡೆಲ್ಗೆ ಟೆಲಿಕನ್ವರ್ಟರ್ ಲೆನ್ಸ್ನ ತರ್ತಾರೆ ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ನೀವೇನಾದ್ರೂ ಗಮನಿಸಿದ್ರೆ ಹೋದ ಸರ್ತಿ ಅಲ್ಟ್ರಾ ಮಾಡೆಲ್ಗೆ ಮಾತ್ರ ಟೆಲಿಕನ್ವರ್ಟರ್ ಲೆನ್ಸ್ನ ತಂದಿದ್ದು, ಈ ಸರ್ತಿ ಪ್ರೋ ಮಾಡೆಲ್ಗೆ ಕೂಡ ಇವರು ತಂದಿದ್ದಾರೆ. ಇದರಲ್ಲಿ ಮೇಜರ್ ಡಿಫ್ರೆಂಟ್ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರೋ ಮಾಡೆಲ್ ಅಲ್ಲಿ 200 ಮೆಗಾ ಪಿಕ್ಸೆಲ್ ಪೆರಿಸ್ಕೋಪ್ ಒಂದು ಟೆಲಿ ಫೋಟೋ ಲೆನ್ಸ್ ಇರುತ್ತೆ. ಈ ಒಂದು ನೀವು ಗಮನಿಸಿದ್ರೆ ಬೇಸ್ ಮಾಡೆಲ್ ಅಲ್ಲಿ 50 ಮೆಗಾ ಪಿಕ್ಸೆಲ್ ಮಾತ್ರ ಇರುತ್ತೆ. ಇದು ಮೇಜರ್ ಒಂದು ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಮತ್ತೆ ಇದರಲ್ಲಿ ಸೈಜ್ ಕೂಡ ಒಂದು ಸ್ವಲ್ಪ ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು, 300 ಪ್ರೋ ಮತ್ತೆ 300. ಜೊತೆಗೆ ನಮಗೆ ಈ ಒಂದು ಪ್ರೊಸೆಸ್ ಅಲ್ಲಿ ಬದಲಾವಣೆ ಏನು ಈ ಸರ್ತಿ ಕಾಣ್ತಾ ಇಲ್ಲ. ಇದು ಎರಡರಲ್ಲಿ ಸೇಮ್ ಒಂದು ಪ್ರೊಸೆಸಿಂಗ್ ಇರುತ್ತೆ. MediaTek Dimensity 9500 ಈ ಒಂದು ಪ್ರೊಸೆಸರ್ನ ಆ್ಯಡ್ ಮಾಡ್ತಾರೆ. ಮತ್ತು ಇದರಲ್ಲಿ ಒಂದು ಮೇಜರ್ ಒಂದು ವಿಷಯ ಏನಪ್ಪಾ ಅಂತಂದರೆ ಈ ಒಂದು ಪ್ರೈಸ್ನ ಇವರು ಯಾವುದೇ ಎಕ್ಸಾಕ್ಟಾಗಿ ಒಂದು ಅನೌನ್ಸ್ ಮಾಡಿಲ್ಲ. ನಮಗೆ ಡಿಸೆಂಬರ್ 2ನೇ ತಾರೀಕಿಗೆ ಇದರ ಒಂದು ಪ್ರೈಸ್ ನಮಗೆ ತಿಳಿಯುತ್ತೆ. ನಾನು ಪ್ರೆಡಿಕ್ಟ್ ಮಾಡ್ತಾ ಇದ್ದೀನಿ, ಈ ಒಂದು ಫೋನ್ನ 1 ಲಕ್ಷದ ಮೇಲೇ ಈ ಒಂದು ಪ್ರೈಸ್ನ ಅನೌನ್ಸ್ ಮಾಡ್ತಾರೆ ಅಂತ. ಯಾಕಪ್ಪ ಅಂತಂದರೆ ನಮಗೆ ಓಪೋ ಫೋನಲ್ಲಿ X9 ಈ ಒಂದು ಏನು ಸೀರೀಸ್ ಫೋನ್ ಇತ್ತು, ಇದನ್ನು 1,14,000ಕ್ಕೆ ಇವರು ಲಾಂಚ್ ಮಾಡಿದ್ರು. ಹಾಗಾಗಿ ನಾನು ಪ್ರೆಡಿಕ್ಟ್ ಮಾಡ್ತಾ ಇದ್ದೀನಿ 1 ಲಕ್ಷ ದಾಟ್ಬೋದಂತ. ನೋಡಮ್ಮ ಏನಾಗುತ್ತೆ ಅಂತ ಒಂದು 2ನೇ ತಾರೀಕಿಗೆ ಗೊತ್ತ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಮೋಟ್ರೋಲಾ ಕಡೆಯಿಂದ ಮೋಟ್ರೋಲಾ X17 ಈ ಒಂದು ಫೋನ್ನ ಲಾಂಚ್ ಮಾಡ್ತಾರೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಇದು ಇಂಡಿಯಾದಲ್ಲಿ ಕೂಡ ಲಾಂಚ್ ಆಗುತ್ತೆ ಅಂತ ರೂಮರ್ಸ್ ಬರ್ತವೆ. ಜೊತೆಗೆ ಇದರಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ ಇದು ಸ್ಲಿಮ್ ಆಗಿರುತ್ತೆ ಫೋನ್, ತುಂಬ ನೋಡೋಕ್ಕೆ ಸ್ಲಿಮ್ ಆಗಿರುತ್ತೆ. ಅಲ್ಲದೆ ಇದರಲ್ಲಿ ಬ್ಯಾಟ್ರಿ 4800 ಬ್ಯಾಟ್ರಿ ಇರುತ್ತೆ ಅಂತ ರೂಮರ್ಸ್ ಬರ್ತವೆ. ಇನ್ನು ಥಿಕ್ನೆಸ್ ಬಂದುಬಿಟ್ಟು 5.9 mmನ ಒಂದು ಥಿನ್ ಆಗಿರುತ್ತೆ. ಜೊತೆಗೆ 1.5 ಇದರಲ್ಲಿ OLED panel ಕೂಡ ಇರುತ್ತೆ. ಇನ್ನು ಪ್ರೊಸೆಸರ್ ಬಂದುಬಿಟ್ಟು 7 ಸೀರೀಸ್ನ ಪ್ರೊಸೆಸರ್ ಇದರಲ್ಲಿ ಇರುತ್ತೆ ಅಂತ ಕೆಲವೊಂದಿಷ್ಟು ರೂಮರ್ಗಳು ಬರ್ತವೆ. ಇದರಲ್ಲಿ ಸ್ನ್ಯಾಪ್ ಡ್ರಾಗನ್ 7 Gen 4 ಈ ಒಂದು ಪ್ರೊಸೆಸರ್ನ ಇದರಲ್ಲಿ ಇರುತ್ತೆ ಅಂತ ಕೆಲವೊಂದಿಷ್ಟು ರೂಮರ್ಸ್ಗಳು ಬರ್ತವೆ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡುವಾಗ ಬ್ಯಾಕ್ ಸೈಡ್ ನಮಗೆ ಎರಡು ಕ್ಯಾಮ್ರಾಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ, ಒಂದು ಮೇನ್ ಕ್ಯಾಮ್ರಾ ಮತ್ತು ಇನ್ನೊಂದು ವೈಡ್ ಕ್ಯಾಮ್ರಾ. ಇದರಲ್ಲಿ 50 ಮೆಗಾ ಪಿಕ್ಸೆಲ್ ಒಂದು ಕ್ಯಾಮ್ರಾ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಫ್ರಂಟ್ ಸೈಡ್ ಕೂಡ 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬರುತ್ತೆ. ಇನ್ನು ಪ್ರೈಸ್ ಬಗ್ಗೆ ಮಾತಾಡುವಾಗ ಫ್ರೆಂಡ್ಸ್, ಹೋದ ಸರ್ತಿ ನೀವು ಗಮನಿಸಿದ್ರೆ ಎಕ್ಸ್ 16 ಇದು ಒಂದು ಫೋನ್ ಏನಿತ್ತು, ಇದು ನಮಗೆ 20 ಮತ್ತು 25,000 ಮಧ್ಯದಲ್ಲಿ ಲಾಂಚ್ ಆಗಿತ್ತು. ಇದು ಕೂಡ ಅಷ್ಟರಲ್ಲಿ ಲಾಂಚ್ ಆಗ್ಬೋದು. ಜೊತೆಗೆ ಇದು ಸ್ಲಿಮ್ ಫೋನ್, ಇದು ನೋಡೋದಕ್ಕೆ ಸ್ಲಿಮ್ ಆಗಿರುತ್ತೆ. ಇನ್ನು ಪ್ರೈಸ್ ವಿಷಯ ಇದಾಗಿತ್ತು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ರಿಯಲ್ಮಿ ಕಡೆಯಿಂದ ರಿಯಲ್ಮಿ GT 8 ಈ ಒಂದು ಫೋನ್ನ ಲಾಂಚ್ ಮಾಡ್ತಾರೆ ಅಂತ ಕನ್ಫರ್ಮ್ ಮಾಡಿದರೆ. ಹೋದ ಸರ್ತಿ ನೋಡಿದ್ರೆ ನಿಮಗೆ GT 7 ಏನಿತ್ತಲ್ಲ, ಇದ್ರ ಸಕ್ಸೆಸರ್ ಅಂತಲೇ ಹೇಳ್ಬೋದು. ಹೋದ ಸರ್ತಿ ನಮಗೆ ಪ್ರೊಸೆಸರ್ ವಿಷಯಕ್ಕೆ ಬಂದರೆ, ಹೋದ ಸರ್ತಿ ಮೀಡಿಯಾಟೆಕ್ ಡೈಮೆನ್ಸಿಟಿ 9400 ಈ ಒಂದು ಡೈಮೆನ್ಸಿಟಿ ಜೊತೆ ಪ್ರೊಸೆಸರ್ ಜೊತೆ ಬಂದಿತ್ತು ನಮಗೆ. ಈ ಸರ್ತಿ ಇದು ಕ್ವಾಲ್ಕಮ್ ಪ್ರೊಸೆಸರ್ ಜೊತೆ ಬರ್ತಾ ಇದೆ ನಮಗೆ. 8 ಎಲೈಟ್ ಈ ಒಂದು ಪ್ರೊಸೆಸರ್ ಜೊತೆ ನಮಗೆ ಬರ್ತಾ ಇದೆ. ಹೋದ ಸರ್ತಿ ನೋಡಿದ್ರೆ ಫ್ಲ್ಯಾಗ್ಶಿಪ್ ಇದು ಏನಿತ್ತಲ್ಲ ನಮಗೆ, ಇದು ಈ ಸರ್ತಿ ಬರ್ತಾ ಇದೆ. ಇನ್ನು ಬ್ಯಾಟ್ರಿ ವಿಷಯಕ್ಕೆ ಬಂದರೆ, ಇದು 7000 mAh battery ಒಂದು ಫೋನ್ ಆಗಿರುತ್ತೆ. ಜೊತೆಗೆ ಇದರಲ್ಲಿ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ 2K display ಒಂದು ಇದನ್ನು ಕೊಡ್ತಾರೆ ಅಂತ ಹೇಳ್ತಿದ್ರೆ. ಅದು ನಮಗೆ ಹೋದ ಸರ್ತಿ ಬಂದಿತ್ತಲ್ಲ 7ನಲ್ಲಿ ಇದೆ, ಅದೇ ಒಂದು ಡಿಸ್ಪ್ಲೇನೇ ಇದರಲ್ಲಿ ಕೊಡ್ತಾರಂತೆ, ರೂಮರ್ಸ್ ಬರ್ತಾ ಇವೆ. ಇನ್ನು ನಾವು ಕ್ಯಾಮ್ರಾ ವಿಷಯ ನೋಡೋದಾದರೆ, 50 ಮೆಗಾ ಪಿಕ್ಸೆಲ್ನ ಒಂದು ಕ್ಯಾಮ್ರಾ ಇದರಲ್ಲಿ ಇರುತ್ತೆ. ಟೆಲಿ ಫೋಟೋ ಲೆನ್ಸ್ ಜೊತೆ ಬರುತ್ತೆ ಇದು. ಇದಿಷ್ಟು ಈ ಒಂದು ವಿಡಿಯೋ. ಇನ್ನೂ ಕೆಲವೊಂದಿಷ್ಟು ಫೋನ್ಗಳು ನಮಗೆ ಕನ್ಫರ್ಮ್ ಆಗಿಲ್ಲ ಅಂತಂದರೆ, ಲಾಂಚ್ ಆಗೋ ಡೇಟ್ಗಳು ಅಥವಾ ಫೋನ್ಗಳು ನಮಗೆ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆಗಿದ್ದು ಮಾತ್ರ ನಾನು ಮಾಡಿದ್ದೀನಿ. ಆದಷ್ಟು ಅಪ್ಡೇಟ್ನ ಕೊಡ್ತಿರ್ತೀನಿ ಚಾನಲಲ್ಲಿ. ಆ ಒಂದು ಅಪ್ಡೇಟ್ಗಾಗಿ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತೆ. ಮತ್ತು ನಿಮಗೆ ಒಂದು ಯಾವ ಫೋನ್ ಇಷ್ಟ ಇತ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ ಅಂತ ತಿಳಿಸುತ್ತೆ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.